ಒಟ್ಟು ಕರುಣಾಸಂಧಿಯಲ್ಲಿ ಇಪ್ಪತ್ತೊಂದು ಪದ್ಯಗಳ ಚಿಂತನೆ ಆಗಿತ್ತು. ಇಪ್ಪತ್ತೆರಡನೇ ಪದ್ಯಗಳ ಚಿಂತನೆ ಆಗಬೇಕು. ಪೂಜೆ ಮಾಡುವ ಹೊಸ ವಿಧಾನ, ದೇವರ ಪೂಜೆ ಹೇಗೆ ಮಾಡಬೇಕು, ಒಂದು ಹೊಸ ವಿಧಾನವನ್ನು ಬಹಳ ಸೊಗಸಾಗಿ ನಿರೂಪಣೆ ಮಾಡ್ತಾರೆ ದಾಸರು. ಮನದೊಳಗೆ ಸುಂದರ ಪದಾರ್ಥವ ನೆನೆದು ಕೊಡಕ್ಕೆ ಕೈಕೊಂಡು ಬಲು ನೂತನ ಸುಶೋಭಿತ ಗಂಧ ಸುರಸೋಪೇತ ಫಲರಾಶಿ ಜುನದಿ ನಿವಹಗಳಂತೆ ಕೊಟ್ಟವರನು ಸದಾ ಸಂತೈಸುವನು, ಸದ್ಗುಣವ ಕದ್ದವರಘವ ಕದಿವನು ಅನಘನೆಂದೆನಿಸಿ. ಪೂಜೆ ಮಾಡುವಾಗ ದೇವರ ಪೂಜೆ ಅಂದರೆ ದೇವಸ್ಥಾನ ಇರುತ್ತೆ, ಪ್ರತಿಮೆ ಇರುತ್ತೆ, ಜೋರಾಗಿ ಪೂಜೆ ಪೂಜೆ ಮಾಡ್ತಾ ಇರ್ತಾರೆ. ಆವಾಗ ದಾಸರು ಹೊಸ ಬಗೆಯ ಪೂಜೆ ಹೇಳ್ತಾರೆ. ಮೊದಲು ಶಬ್ದದ ಅರ್ಥ ಗಮನಿಸೋದಾದ್ರೆ, ಮನದೊಳಗೆ ಮನಸ್ಸಿನಲ್ಲಿ ಸುಂದರ ಪದಾರ್ಥವ, ಪೂಜೆಗೆ ಪೂಜೆಗೆ ಬಳಸುವ ಪದಾರ್ಥಗಳನ್ನು ನೆನೆದು ಚಿಂತಿಸಿ ಕೊಡೆ ಭಕ್ತಿಯಿಂದ ಸಮರ್ಪಿಸಿದರೆ ಕೈಕೊಂಡು ಅದನ್ನು ಸ್ವೀಕರಿಸಿ ಬಲು ನೂತನ ಅತ್ಯಂತ ಹೊಸದಾದ ಸುಶೋಭಿತ ಸುಂದರವಾದ ಗಂಧ ಒಳ್ಳೆಯ ಗಂಧ ಸುರಸೋಪೇತ ಒಳ್ಳೆಯ ರಸಗಳಿಂದ ಕೂಡಿದ ಫಲರಾಶಿ ಫಲಗಳ ರಾಶಿಯನ್ನೇ ದ್ಯುನದಿ ನಿವಹಗಳಂತೆ, ಗಂಗೆಯ ದ್ಯುನದಿ ಅಂದರೆ ಗಂಗೆ, ನಿವಹ ಅಂದರೆ ಪ್ರವಾಹ, ಗಂಗೆಯ ಪ್ರವಾಹಗಳಂತೆ ಕೊಟ್ಟು ಅನಂತಪಟ್ಟು ಮಾಡಿ ಅವರನ್ನು ಆ ಭಕ್ತರನ್ನು ಸದಾ ಸಂತೈಸುವನು, ಯಾವಾಗಲೂ ಸಂತೋಷಪಡಿಸುವನು. ಸದ್ಗುಣವ ಕದ್ದವರ ಗು ಪರಮಾತ್ಮನ ಗುಣಗಳನ್ನು, ಪರಮಾತ್ಮನಲ್ಲಿ ಗುಣಗಳಿದೆ ಅಂತ ಚಿಂತನೆ ಮಾಡುವವರ ಅಘ ಪಾಪಗಳನ್ನು ಅನಘನೆಂದೆನಿಸಿ ಅದನ್ನು ನಾಶ ಮಾಡುತ್ತಾನಾದ್ದರಿಂದ ಅನಘ ಎಂದು ಕರೆಸಿಕೊಂಡು ಅವನೇನು ಮಾಡ್ತಾನೆ ಅಂದರೆ ಕದಿವನು, ನಾಶಪಡಿಸುವನು ಅಂತ. ಪರಮಾತ್ಮನ ಒಂದು ಅದ್ಭುತವಾದ ಕಾರುಣ್ಯ ನಿರೂಪಣೆ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ನಾವೆಲ್ಲ ಒಂದು ಪೂಜೆ ಮಾಡ್ತಾ ಇರ್ತೀವಿ. ಎಷ್ಟೋ ಜನಕ್ಕೆ ಅರ್ಪಣೆ ಮಾಡೋ ಯೋಗ ಇರಲ್ಲ.
ಹೀಗೆಲ್ಲ ಸಮಸ್ಯೆ ಇರುತ್ತೆ. ತುಂಬ ಜನಕ್ಕೆ ಅರ್ಪಣೆ ಯೋಗ ಇಲ್ಲ, ಹೀಗೆಲ್ಲ ಸಮಸ್ಯೆ. ಆದರೆ ಪರಮಾತ್ಮ ದಾಸರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಮನಸ್ಸಿನ ಒಳಗೆ ದೇವರ ಒಂದು ಪದಾರ್ಥವನ್ನು ಕಲ್ಪನೆ ಮಾಡಿಕೊಂಡು, ಒಳ್ಳೆಯ ಪದಾರ್ಥವನ್ನು, ಉದಾಹರಣೆ ದೇವರ ಒಂದು ಪ್ರತಿಮೆ, ನಮಗೆ ಕೃಷ್ಣನ ಮೂರ್ತಿ ಕಲ್ಪನೆಗೆ ಮೂಡುತ್ತೆ ಅಂದರೆ ಒಂದು ಕೃಷ್ಣನ ಪ್ರತಿಮೆಯನ್ನೇ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು, ಒಳ್ಳೆಯ ಒಂದು ಮಾವಿನ ಹಣ್ಣು ದೇವರೇ ಅದನ್ನು ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ಕಣ್ಣು ಮುಚ್ಚಿಕೊಂಡು, ಇದು ನೀನು ಸ್ವೀಕರಿಸಯ್ಯ, ಇದು ನಿನಗೆ ನೈವೇದ್ಯ ಅಂತ ಹೊಸದಾಗಿ ನಾವು ಒಂದು ಮಾವಿನ ಹಣ್ಣನ್ನು ಅರ್ಪಣೆ ಮಾಡಿಬಿಟ್ರೆ ಒಳ್ಳೆಯ ಪರಿಮಳ, ಒಳ್ಳೆಯ ರಸ, ಸುರಸ ಅಂತಿದೆ, ಒಳ್ಳೆಯ ರಸ, ರುಚಿ, ಇದರಿಂದ ತುಂಬಿದ ಫಲಗಳ ಅನೇಕ ನಾವು ನಾವು ಬೇಡಿದ ಅಷ್ಟು ಇಷ್ಟಾರ್ಥಗಳನ್ನು, ಎಷ್ಟೋ ಪದಾರ್ಥಗಳಿರುತ್ತೆ, ಬಳಸುವ ಬಟ್ಟೆ ಒಳ್ಳೊಳ್ಳೆ ಬಣ್ಣ ಇರುತ್ತೆ, ನಾವು ಉಣ್ಣುವ ಪದಾರ್ಥ ಒಳ್ಳೆಯ ರಸ ಇರುತ್ತೆ, ಒಳ್ಳೆ ಪರಿಮಳ ಇರುತ್ತೆ, ಹೀಗೆಲ್ಲ ನಾವು ಇಷ್ಟಪಟ್ಟದನ್ನೆಲ್ಲ ಕೊಡ್ತಾನೆ. ಹೇಗೆ ಗಂಗೆಯ ಪ್ರವಾಹ ಹೇಗೆ ನಿರಂತರ ಹರಿತಾ ಇರುತ್ತೋ ಹಾಗೆ ಪರಮಾತ್ಮ ಎಲ್ಲವನ್ನು ಕೊಟ್ಟು ಬಿಡ್ತಾನೆ. ನಾವು ಇನ್ನೊಂದು ಏನು ಮಾಡಬೇಕು, ಅವನ ಗುಣ ಕದಿಬೇಕು ಅಂತ. ಅವನ ಗುಣ ಕದಿಯೋದು ಅಂದರೆ ಅವನ ನಮ್ಮ ನಮ್ಮ ಗುಣಗಳ ಉಪಾಸನೆ. ಪರಮಾತ್ಮನಲ್ಲಿ ಜ್ಞಾನ ಇದೆ, ಆನಂದ ಇದೆ ಅಂತ ಹೇಳಿ ಯಥಾಶಕ್ತಿ ನಾವು ಉಪಾಸನೆ ಮಾಡ್ತಾ ಹೋಗಬೇಕು, ಚಿಂತನೆ ಮಾಡ್ತಾ ಹೋಗಬೇಕು. ಆವಾಗ ನಮ್ಮೊಳಗಿನ ಎಲ್ಲ ಪಾಪವನ್ನು ಅವನು ಸ್ವೀಕರಿಸಿ ಅದನ್ನು ನಾಶ ಮಾಡ್ತಾನೆ. ಅದರಿಂದ ಅವನಿಗೆ ಅನಘ ಅಂತ ಹೆಸರು ಅಂತ. ಇದು ಅಂತ ಅದ್ಭುತವಾದ ದಾಸರ ಚಿಂತನೆ. ಇಲ್ಲಿ ಒಟ್ಟಾರೆ ದಾಸರು ನಮಗೆ ಏನನ್ನ ಸೂಚನೆ ಮಾಡ್ತಾರೆ ಅಂತಂದರೆ, ಪೂಜೆ ಮಾಡುವಾಗ ಪದಾರ್ಥವು ಸುಂದರವಾಗೇ ಇರುತ್ತೆ, ಆದರೆ ಮನೋಭಾವ ಚೆನ್ನಾಗಿರಬೇಕು ಅಂತ ಸ್ಪಷ್ಟ. ಯಾಕೆಂದರೆ ಕೆಲವರು ಪೂಜೆ ಮಾಡ್ತಾ ಇರ್ತಾರೆ, ಅರ್ಜೆಂಟಲ್ಲಿ ಗಡಿಬಿಡಿಲಿ ಓಡಬೇಕು, ಪೂಜೆ ಮುಗಿದ್ರೆ ಸಾಕು ಅಂತ ಪೂಜೆ ಮಾಡ್ತಾ ಇರ್ತಾರೆ. ಹಾಗಿರಬಾರದು. ದೇವರ ಪೂಜೆ ಮಾಡುವಾಗ ಮನೋಭಾವ ಅಷ್ಟೇ ಸುಂದರವಾಗಿರಬೇಕು ಅಂತ ಒಂದು ಸ್ಪಷ್ಟ. ಮತ್ತು ದೇವರ ಇನ್ನೊಂದು ಕಾರುಣ್ಯ, ನಾವು ಒಂದನ್ನು ಅವನಿಗೆ ಅರ್ಪಣೆ ಮಾಡಿದರೆ ಅವನು ನಮಗೆ ಹನ್ನೊಂದು ಕೊಡುತ್ತಾನೆ. ಇದು ದೇವರ ಅದ್ಭುತವಾದ ಕಾರುಣ್ಯ. ಮತ್ತು ನಮ್ಮಲ್ಲಿ ದುಂಪ ಜನ ಏನು ಮಾಡ್ತಾರೆ, ಬ್ಯಾಂಕ್ ಅವರು ನಾವು ಬಳಸಿದ ದುಡ್ಡನ್ನೇ ಇಟ್ಟುಕೊಂಡು ಅದಕ್ಕೊಂದು ಬಡ್ಡಿ ಅಂತ ಕೊಡ್ತಾರೆ. ದೇವರು ಹಾಗಲ್ಲ, ನಾವು ಕೊಡೋದು ಬರೀ ಪಾಪನ ಟ್ರಾನ್ಸ್ಫರ್ ಮಾಡ್ತಾರೆ ಅವನಿಗೆ. ನಾವು ದೇವರ ಗುಣಗಳನ್ನು ಉಪಾಸನೆ ಮಾಡ್ತೀವಿ ಅಂದರೆ ದೇವರು ನಮ್ಮ ಪಾಪವನ್ನು ತಾನು ತೆಗೆದುಕೊಂಡು ಅದಕ್ಕೆ ಪ್ರತಿಯಾಗಿ ಒಳ್ಳೊಳ್ಳೆ ಫಲಗಳನ್ನೇ ಕೊಡ್ತಾನೆ. ಅದು ಹೇಗೆ ಅಂದರೆ, ನಾವು ಕೊಡೋದೆಲ್ಲ ಸರಿಯಾಗಿರಲ್ಲ, ಯಾವುದೋ ಹೂ ತರ್ತೇವೆ, ಎಲ್ಲೋ ಯಾವುದು ಭಕ್ತಿ ಇರಲ್ಲ, ಯಾವ್ಯಾವುದೋ ಹಳೆ ಹಳೆ ಪದಾರ್ಥವನ್ನು ಯಾವುದು ದೇವರಿಗೆ ಅರ್ಪಣೆ ಮಾಡಲೇಬಾರದು ಅಂತಹ ಬೇಡದ್ದನ್ನು ಅರ್ಪಣೆ ಮಾಡ್ತೇವೆ. ನಮಗವನು ಮಾತ್ರ ಸುಶೋಭಿತ ಗಂಧ, ಒಳ್ಳೊಳ್ಳೆ ಪ್ರಕಾಶ ಚೆನ್ನಾಗಿರುವ, ಒಳ್ಳೆ ಪರಿಮಳ ಇರುವಂತಹ, ಒಳ್ಳೊಳ್ಳೆ ರಸಗಳಿರುವ ಆಹಾರ ಪದಾರ್ಥ, ಬಟ್ಟೆ ಮುಂತಾದವುಗಳನ್ನೇ ಕೊಡ್ತಾನೆ. ಅದರಿಂದ ಇದು ದೊಡ್ಡ ದೇವರು ನಮಗೆ ನಮ್ಮನ್ನು ಒಂದು ಹಂತಕ್ಕೆ ಎಲ್ಲರೂ ಗುರುತಿಸುವ ಗುಣಗಳನ್ನು ಒಳ್ಳೆ ಕೊಟ್ಟರೆ ನಾವು ಬೇಡದ ಪಾಪಗಳನ್ನು ಕೊಡ್ತೇವೆ, ಅವನು ಅದನ್ನು ಪರಿಹಾರ ಮಾಡ್ತಾನೆ. ಇದು ದೇವರ ಒಂದು ಅದ್ಭುತವಾದ ವೈಶಿಷ್ಟ್ಯ. ಇಲ್ಲಿ ಒಂದು ಪ್ರಶ್ನೋತ್ತರ ಗಮನಿಸೋದು ಅಂತಾದರೆ, ಪರಮಾತ್ಮನಿಗೆ ಏನನ್ನ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾರೆ ಈ ಪದ್ಯದಲ್ಲಿ ಅಂತಂದರೆ, ಮನಸ್ಸಿನ ಒಳಗಿರುವ ನಾವೇನು ಪದಾರ್ಥ ಇದೆ ಅಂತ ಮನಸ್ಸಿನ ಒಳಗಡೆ ಒಂದು ಪೂಜಾ ದ್ರವ್ಯಗಳನ್ನು ಘಂಟೆಯನ್ನೆಲ್ಲ ಚಿಂತನೆ ಮಾಡಿ ಅವೆಲ್ಲ ದೇವರಿಗೆ ಅರ್ಪಣೆ ಮಾಡಬೇಕು. ಸರಿ, ದೇವರು ಫಲಗಳನ್ನು ಹೇಗೆ ಕೊಡುತ್ತಾನೆ ಅಂತ ಪ್ರಶ್ನೆ. ಗಂಗಾ ಪ್ರವಾಹದ ಹಾಗೆ ದೇವರು ಫಲಗಳನ್ನು ಕೊಡ್ತಾನೆ ಅಂತ ಅಭಿಪ್ರಾಯ. ಇಲ್ಲಿ ಯಾವುದರ ಹೋಲಿಕೆ ಯಾವ ಯಾವುದರ ಹೋಲಿಕೆ ಯಾವುದಕ್ಕೆ ಕೊಟ್ಟಿದ್ದಾರೆ ಅಂತಂದರೆ, ಗಂಗೆಯ ಪ್ರವಾಹದ ಹೋಲಿಕೆ ಫಲಗಳಿಗೆ, ದೇವರು ನೀಡುವ ಫಲಗಳಿಗೆ ಕೊಟ್ಟಿದ್ದಾರೆ. ದೇವರು ಎಂಥವರ ಪಾಪ ಪರಿಹಾರ ಮಾಡ್ತಾನೆ? ಅವನ ದೋಷ ಇಲ್ಲದ ಗುಣಚಿಂತನೆ ಯಾರು ಮಾಡ್ತಾರೋ ಅಂಥವರ ಪಾಪವನ್ನು ಪರಿಹಾರ ಮಾಡ್ತಾನೆ. ಅವನಿಗೆ ಪಾಪನಾಶ ಮಾಡುವ ದೇವರಿಗೆ ಅನಘ ಅಂತ ಯಾಕೆ ಹೆಸರು ಅಂದರೆ, ಅವನಿಗೆ ಯಾವುದೇ ಪಾಪನೂ ಇಲ್ಲ, ಪುಣ್ಯನೂ ಇಲ್ಲ. ಆದರೆ ಹಾಗೆ ಯಾರು ಮಾಡ್ತಾರೋ ಪಾಪ ಪುಣ್ಯ ಇರುವ ನಮ್ಮ ಪಾಪವನ್ನು ಪುಣ್ಯವನ್ನು ಅವನು ನಾಶ ಮಾಡ್ತಾನೆ. ಆದ್ದರಿಂದ ಅವನಿಗೆ ಅನಘ ಅಂತ ಹೆಸರು. ಅಂತಿಷ್ಟು ಅದ್ಭುತವಾಗಿ ಇಲ್ಲಿ ದಾಸರ ನಿರೂಪಣೆ ಇದೆ. ಇದು ಇಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ಅಂಶ. ಈಗ ಮುಂದಿನ ಪದ್ಯ ನೋಡೋಣ. ಚೇತನ ಚೇತನ ವಿಲಕ್ಷಣ ನೂತನ ಪದಾರ್ಥಗಳೊಳಗೆ ಬಲು ನೂತನತಿ ಸುಂದರಕ್ಕೆ ಸುಂದರ ರಸಕ್ಕೆ ರಸರೂಪ ಜಾತರೂಪೋದರ ಭವಾದ್ಯರೊಳಾತತ ಪ್ರತಿಮ ಪ್ರಭಾವ ಧರಾತಳು ಧರಾತಲದೊಳು ಎಮ್ಮೊಡನೆ ಆಡುತ್ತಲಿಪ್ಪ ನಮ್ಮಪ್ಪ. ನುಡಿಯ ಶಬ್ದದ ಅರ್ಥ ಹೇಗಿದೆ? ಚೇತನರು ಜೀವರು, ಅಚೇತನ ಅಂದರೆ ಜಡ, ಇದಕ್ಕಿಂತ ವಿಲಕ್ಷಣ ಪರಮಾತ್ಮ ಬೇರೆಯಾಗಿದ್ದಾನೆ. ನೂತನ ಪದಾರ್ಥಗಳೊಳಗೆ ಹೊಸದಾದ ಪದಾರ್ಥಗಳಲ್ಲಿ ಬಲು ನೂತನ ಅತಿ ಹೊಸದಾದ ರೂಪದಿಂದಿರುತ್ತಾನೆ. ಅಂದರೆ ಇದರ ಅಭಿಪ್ರಾಯ ಏನು ಅಂದರೆ, ಕೆಲವು ಪದಾರ್ಥ ಹೂವು ಈ ಎರಡು ದಿನಕ್ಕೆ ಬಾಡಿ ಹೋಗುತ್ತೆ, ಹೊಸದಾಗಿರೋ ಹೂವು ಬಾಡುತ್ತೆ, ಆದರೆ ಪರಮಾತ್ಮನ ರೂಪ ಏನು ಆ ಹೂವಿನ ಒಳಗಿರುತ್ತೆ ಅದು ಹಾಗೆ ಇರುತ್ತೆ, ಅದಕ್ಕೇನು ಬಾಡೋದು ಮುಂತಾದ ದೋಷಗಳಿಲ್ಲ ಅಂತ ಇದರ ಅಭಿಪ್ರಾಯ. ರಸಕ್ಕೆ ರಸಮಯ, ರಸಕ್ಕೆ ರಸರೂಪ, ಅದು ರಸಮಯ ಅಂತಿದೆ, ರಸರೂಪ ಅಂತ ಆಗಬೇಕು. ರಸ ಅಂದರೆ ಈ ಪಾನಕದಲ್ಲಿ ಸಿಹಿ ರಸ ಇದೆ, ನಾಲಿಗೆ ನಮ್ಮ ನಾಲಿಗೆಗೆ ಅನುಭವಕ್ಕೆ ಬರೋದು ರಸ, ಸಿಹಿ ಕಹಿ ಮುಂತಾದವುಗಳು. ಪಾನಕದಲ್ಲಿ ಏನು ಸಿಹಿ ರಸ ಇದೆ, ಅವನು ಸಿಹಿಯಾಗಿ ಅವನೇ ಅದರ ಒಳಗಿರ್ತಾನೆ.
ಹಾಗೆ ಜಾತರೂಪೋದರ, ಜಾತರೂಪ ಅಂದರೆ ಚಿನ್ನ. ಈ ಬ್ರಹ್ಮಾಂಡ ಏನಿದೆ, ನಾ ನಾ ಮತ್ತೆ ಮತ್ತೆ ಹೇಳಿದ್ದೀನಿ, ಜಗತ್ತು ಬ್ರಹ್ಮಾಂಡದ ಒಳಗಿದೆ, ಒಂದು ಬಾಲ್ನ ಹಾಗೆ, ಚೆಂಡಿನ ಹಾಗೆ. ಆ ಬ್ರಹ್ಮಾಂಡ ಹೇಗಿದೆ ಅಂದರೆ ಒಂದು ಬಂಗಾರದಂತಿದೆಯಂತೆ. ಹಾಗಾದರೆ ಬಂಗಾರದಂತಿರುವ ಬ್ರಹ್ಮಾಂಡವನ್ನು ಬ್ರಹ್ಮದೇವರು ತಮ್ಮ ಒಳಗೆ ಧರಿಸಿದ್ದಾರೆ. ಅದರಿಂದ ಬಂಗಾರದಂತಿರುವ ಬ್ರಹ್ಮಾಂಡವನ್ನು ಒಳಗೆ ಧರಿಸಿದ ಬ್ರಹ್ಮದೇವರು, ಭವ ರುದ್ರದೇವರು, ಆದ್ಯರುಳು ಇವರೇ ಮೊದಲಾದ ದೇವತೆಗಳಲ್ಲಿ ಆತತ ಪೂರ್ಣವಾಗಿ ವ್ಯಾಪಿಸಿರುವ ಅಪ್ರತಿಮ ಪ್ರಭಾವ, ಅಸದೃಶವಾದ, ಅಂದರೆ ಇವ ಇವನಿಗೆ ತಕ್ಕಂತೆ ಮತ್ತೊಬ್ಬರು ಯಾರೂ ಇಲ್ಲ, ಇನ್ನೊಬ್ಬರ ಹೋಲಿಕೆ ಇರದ ಮಹಿಮೆ ಉಳ್ಳ ಪರಮಾತ್ಮ ಧರಾತಲದೊಳಗೆ ಭೂಮಿಯಲ್ಲಿ ಎಮ್ಮೊಡನೆ ನಮ್ಮ ಜೊತೆಗೆ ಆಡುತ್ತಲಿಪ್ಪ, ಅನೇಕ ಕೆಲಸಗಳನ್ನು ಮಾಡಿಸ್ತಾ ಇರ್ತಾನೆ ನಮ್ಮಪ್ಪ, ಅವನು ನಮ್ಮೆಲ್ಲರಿಗೂ ತಂದೆ. ಬಹಳ ಮನಸ್ಸಿಗೆ ಮುಟ್ಟುವ ಶಬ್ದಗಳಿಂದ ದೇವರನ್ನು ಕೂಗ್ತಾರೆ. ಎಷ್ಟು ಸರಳವಾದ ನಿರೂಪಣೆ ಇದೆ ಅಂದರೆ, ದೇವರು ತುಂಬ ಎತ್ತರ, ನಮ್ಮ ಹತ್ತಿರದಲ್ಲಿ ಇದ್ದಾನೆ ಅಂತಾರೆ. ಈಗ ನಮಗೇನು ಪ್ರಶ್ನೆ ಬರಬಹುದು, ಒಂದು ವಸ್ತು ಹೊಸದಾಗಿ ಆರಂಭಕ್ಕೆ ಸಿಕ್ಕಿದಾಗ ಚೆನ್ನಾಗಿದೆ ಅಂತ ಅನ್ಸುತ್ತೆ, ಒಬ್ಬ ವ್ಯಕ್ತಿ ಆರಂಭಕ್ಕೆ ಸಿಕ್ಕಾಗ ಚಂದ ಅಂತ ಅನ್ಸುತ್ತೆ. ಒಂದು ಐದಾರು ವರ್ಷ ಮೂತ್ತ ಹತ್ತಾರು ವರ್ಷ ಆದರೆ ಸಾಕಪ್ಪ ಇವನಲ್ಲಿ ಏನು ವೈಶಿಷ್ಟ್ಯಗಳಿಲ್ಲ ಅಂತ ಅನ್ಸುತ್ತೆ. ಹಾಗೆ ದೇವರು ಅಂದರೆ ಅಂದ್ಬಿಟ್ರು ಜೀವರು ಜೀವನಿಗಿಂತಲೂ ಬೇರೆ, ಜಡ ಅಂದರೆ ಬುದ್ಧಿ ಇರದ ಗೋಡೆ ಮುಂತಾದವುಗಳಿಗಿಂತಲೂ ಬೇರೆ. ಅವನು ಯಾವಾಗಲೂ ಹೊಸದಾಗಿ ಕಾಣ್ತಾ ಇರ್ತಾನೆ, ಎಲ್ಲರಿಗಿಂತಲೂ ಉತ್ತಮ, ಹೊಸ ಪದಾರ್ಥಗಳಲ್ಲಿ ಹೊಸ ಹೊಸ ರೂಪದಿಂದಲೇ ಇರ್ತಾನೆ. ಸುಂದರ ಪದಾರ್ಥದಲ್ಲಿ ನಾವು ಅನೇಕ ಸುಂದರವಾದ ಪದಾರ್ಥಗಳನ್ನು ನೋಡ್ತೇವೆ. ಸುಂದರಕ್ಕೆ ಸುಂದರ, ಆ ಎಲ್ಲ ಸುಂದರವಾದ ಪದಾರ್ಥದ ಒಳಗೆ ಇವನು ಸುಂದರನಾಗಿರ್ತಾನೆ. ಅದು ಪದ ಸುಂದರ ಅಂತ ಪರಮಾತ್ಮನ ಒಂದು ರೂಪ. ಆ ರೂಪ ಎಲ್ಲ ಕಡೆ ಉಂಟು ಅನ್ನುವ ಕಾರಣಕ್ಕೆ ಎಲ್ಲ ಪದಾರ್ಥವನ್ನು ಸುಂದರ ಅಂತ ಹೇಳೋ ಪದ್ಧತಿ ಇದೆ. ಹಾಗೆ ರಸಕ್ಕೆ ರಸರೂಪ, ರಸ ಅಂದರೆ ಸಿಹಿ ಕಹಿ ಮುಂತಾದ ರಸದ ಒಳಗೆ ರಸ ಎಂಬ ರೂಪದಿಂದ ಅವನೇ ಇರ್ತಾನೆ, ಆದ್ದರಿಂದ ಆ ರುಚಿಗಿಚಿ ಬರುತ್ತೆ. ಮತ್ತು ಬ್ರಹ್ಮದೇವರು, ರುದ್ರದೇವರು ಮುಂತಾದವರಲ್ಲಿ ವ್ಯಾಪಿಸಿಕೊಂಡಿದ್ದಾನೆ. ಇವನ ಸಮಾನವಾದ ಪ್ರಭಾವ ಉಳ್ಳವರು ಭೂಮಿಯಲ್ಲಿ ಯಾರೂ ಇಲ್ಲ. ಇಂಥವ ನಮ್ಮ ಜೊತೆಗೆ ಸಾಮಾನ್ಯನ ಹಾಗೆ ಬೆರಿತಾನೆ, ಆಟ ಆಡ್ತಾನೆ. ಇದು ಅವನ ವೈಶಿಷ್ಟ್ಯ. ಅದರಿಂದ ದೇವರನ್ನು ಹೇಗೆ ಚಿಂತನೆ ಮಾಡಬೇಕು? ನನ್ನೊಡೆಯ, ನನ್ನ ಸ್ವಾಮಿ, ನಮ್ಮ ತಂದೆ ಅಂತ ಚಿಂತನೆ ಮಾಡಬೇಕು. ಅದಕ್ಕೆ ನಮ್ಮಪ್ಪ ಅಂತ ಕರೆದರು. ಅದರಿಂದಾಗಿ ಬ್ರಹ್ಮಾದಿ ದೇವತೆಗಳು ಕೂಡ ಪರಮಾತ್ಮನ ನಿರಂತರ ಸ್ಮರಣೆ ಮಾಡ್ತಾ ಇರ್ತಾರೆ. ಒಂದು ಕ್ಷಣ ನಾವು ದೇವ ದೇವರನ್ನು ಮರಿತೇವೆ, ದೇವತೆಗಳು ಮರೆಯಲ್ಲ. ಯಾಕೆಂದರೆ ಅವರ ಒಳಗೂ ಪರಮಾತ್ಮ ಇದ್ದಾನೆ ಎನ್ನುವ ಕಾರಣಕ್ಕೆ ಅವರಿಗೆಲ್ಲ ಮಹತ್ವ ಬಂದಿದೆ. ಈಗ ಈಗ ಮಾತ್ರ ವಿಚಿತ್ರ ಅಲ್ಲಿ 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 ಹಾಗೆ ಉಂಟು ಅಂತ ಅನಿಸ್ತದೆ. ಇದು ಪರಮಾತ್ಮನ ಅದ್ಭುತವಾದ ಒಂದು ವೈಶಿಷ್ಟ್ಯ ಅಂತ ಹೇಳಿ ನಾವು ಒಂದು ಅಂಶವನ್ನು ಯೋಚನೆ ಮಾಡಬಹುದು. ಬ್ರಹ್ಮಾದಿ ದೇವತೆಗಳು ಅವನ ಮಹಿಮೆ ಸ್ಮರಣೆ ಮಾಡ್ತಾರೆ. ಯಾಕೆ? ಅವರ ಒಳಗೆ ಪರಮಾತ್ಮ ಇದ್ದಾನೆ ಅನ್ನುವ ಕಾರಣಕ್ಕೆ. ಆದ್ದರಿಂದ ನಾವು ನಿರಂತರ ಅವನ ಮಹಿಮೆ ಸ್ಮರಣೆ ಮಾಡಬೇಕು ಅಂತ ಇದರ ಒಟ್ಟಾರೆ ಅಭಿಪ್ರಾಯ. ಇದರ ಪ್ರಶ್ನೋತ್ತರವನ್ನು ಗಮನಿಸೋದು ಅಂದರೆ, ಜೀವರಿಗೆ ಚೇತನ, ಜೀವರಿಗೆ ಚೇತನ ಅಂತ ಹೆಸರು, ಜಡಗಳಿಗೆ ಅಚೇತನ ಅಂತ ಹೆಸರು. ಯಾಕೆ ಅಂದರೆ ಜ್ಞಾನ ಉಳ್ಳವರು ಈ ಜೀವರಿಗೆ ಏನು ದೊಡ್ಡ ವೈಶಿಷ್ಟ್ಯ ಪ್ರಾಣಿಗಳಿಗೂ ಜೀವರಿಗೂ ಅಂದರೆ, ಪ್ರಾಣಿಗಳಿಗೆ ಯಾವುದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಬರಲ್ಲ, ಜೀವರಿಗೆ ನೋಡ್ಲಿಕ್ಕೆ ಬರುತ್ತೆ, ಒಂದು ವಸ್ತುವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಬರುತ್ತೆ, ಒಂದರ ಜ್ಞಾನ ಪಡೆದುಕೊಳ್ಳುವ ಅರ್ಹತೆ ಇರೋದ್ರಿಂದ ಅವರನ್ನು ಚೇತನರು ಅನ್ನೋ ಶಬ್ದದಿಂದ ಕರೀತಾರೆ. ಜಡ, ಅದಕ್ಕೆ ಜ್ಞಾನ ಇಲ್ಲ. ಜಡ ಜಡದ ಜ್ಞಾನ ಗೋಡೆ ಇದೆ, ಅದನ್ನು ಜಡ ಅಂತ ಕರಿತೀವಿ. ಯಾಕೆ? ಗೋಡೆಗೆ ಸ್ವತಃ ನೋಡ್ಲಿಕ್ಕೋ ಅಥವಾ ಒಂದರ ಅನುಭವನೋ ಹೊಂದುವ ಸಾಮರ್ಥ್ಯ ಇಲ್ಲ, ಆದ್ದರಿಂದ ಗೋಡೆಗೆ ಜಡ, ಅದನ್ನು ಅಚೇತನ ಅಂತ ಕರೆಯೋದು. ಸರಿ, ಪರಮಾತ್ಮ ಜಡವಾದ ಯಾವ್ಯಾವ ವಸ್ತುಗಳಲ್ಲಿದ್ದಾನೆ ಹೊಸದಾಗಿ ಕಾಣುವ, ಸುಂದರವಾಗಿ ಕಾಣುವ ಪದಾರ್ಥದ ಒಳಗೆ ರಸ, ಸಿಹಿ, ಕಹಿ ಮುಂತಾದವುಗಳಲ್ಲೂ ಪರಮಾತ್ಮ ಆಯಾಯ ರೂಪದಿಂದಿದ್ದಾನೆ ಅಂತ ಹೀಗೆ ನಾವು ಚಿಂತನೆ ಮಾಡಬೇಕು. ಸರಿ, ಚೇತನರಲ್ಲಿ ಅರ್ಥಾತ್ ಜ್ಞಾನವುಳ್ಳ ಜೀವರಲ್ಲಿ ದೇವರು ಹೇಗಿರ್ತಾನೆ ಅಂದರೆ ಪೂರ್ಣವಾಗಿ ತುಂಬಿಕೊಂಡಿರ್ತಾನೆ. ದೇವರ ಮಹಿಮೆ ಹೇಗಿದೆ ಅಂದರೆ ಅಸದೃಶ, ಅವನ ಮಹಿಮೆಗೆ ಸಮಾನವಾದದ್ದು ಮತ್ತೊಂದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಸರಿ, ದೇವರು ನಮ್ಮಪ್ಪ ಅಂತ ಯಾಕೆ ಕರೆದದ್ದು ದಾಸರು ಅಂದರೆ, ನಮ್ಮ ಎಲ್ಲ ಶರೀರ ಇಂದ್ರಿಯ ಹುಟ್ಟಿದ್ದೇ ಅವನಿಂದ, ಆದ್ರಿಂದಾಗಿ ದೇವರು ನಮ್ಮಪ್ಪ ಅಂತ ಕರೆದದ್ದು. ಹಾಗಾದರೆ ಚೇತನ ಚೇತನ ಎಂಬ ನುಡಿ ಒಟ್ಟಾರೆ ಅಭಿಪ್ರಾಯ ಏನು ಅಂತಂದರೆ, ದೇವರು ಬುದ್ಧಿ ಇರುವ ಜೀವರ ಒಳಗೂ ಗೋಡೆ ಮುಂತಾದ ಜಡ ವಸ್ತುಗಳಲ್ಲೂ ಇದ್ದು, ಹೊರಗೂ ಇರ್ತಾನೆ, ಒಳಗೂ ಇದ್ದು ನಮ್ಮನ್ನು ಪ್ರೇರಣೆ ಮಾಡ್ತಾ ಇರ್ತಾನೆ, ನಮ್ಮ ಜೊತೆಗೆ ಇದ್ದು ವಿಹಾರ, ನಮ್ಮಿಂದ ಅನೇಕ ಕೆಲಸ ಮಾಡಿಸ್ತಾ ಇರ್ತಾನೆ. ಇದು ಪರಮಾತ್ಮನ ಒಂದು ವೈಶಿಷ್ಟ್ಯ ಅಂತ ಹೇಳಿ ಈಗ ನಮಗೆ ಅರ್ಥ ಆಗುವ ಸಂಗತಿಗಳು ಅಂದರೆ, ತಂದೆ ತಾಯಂದಿರು ನಾವು ಅತ್ಯಂತ ಪೂಜ್ಯರು ಅಂತ ಭಾವಿಸ್ತೇವೆ, ಅವ್ರಿಗೆ ಬೇಕಾದ ಗೌರವವನ್ನು ಕೊಡ್ತೇವೆ. ಅವರು ಕರುಣ, ಜಗತ್ತಲ್ಲಿ ನಮ್ಮ ಕರುಣಾಶಾಲಿಗಳು ಅಂತ ಯಾರಾದರೂ ಪಟ್ಟಿ ಮಾಡೋದು ಅಂದರೆ ಅದು ನಮ್ಮ ತಂದೆ ತಾಯಂದ್ರನ್ನ ನಾವು ಕರುಣಾಶಾಲಿಗಳು ಅಂತ ಪಟ್ಟಿ ಮಾಡ್ತೇವೆ. ದಾಸರು ಹೇಳ್ತಾರೆ, ತಂದೆ ತಾಯಂದಿರಿಗಿಂತ ಜಾಸ್ತಿ ಕರುಣಾಶಾಲಿ ಪರಮಾತ್ಮ. ಅಂತಹ ಪರಮಾತ್ಮ ಅಪ್ಪ ಅಮ್ಮಂದ್ರ ಒಳಗಿರೋದ್ರಿಂದಲೇ ಅವರಿಗೆ ಆ ಮಹತ್ವ ಬಂದಿದೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕಂತ. ಏನದು ಅಂದರೆ ದಾಸರು ಹೇಳೋದು, ತಂದೆ ತಾಯಿಗಳು ತಮ್ಮ ಶಿಶುವಿಗೆ ಬಂದ ಭಯಗಳ ಪರಿಹರಿಸಿ ನಿಜ ಮಂದಿರದಿ ಬೇಡಿದುದ ನಿತ್ತಾನ ಆದರಿಸುವಂದದಲ್ಲಿ ಹಿಂದೆ ಮುಂದೆಡ ಬಲದಿ ಒಳ ಹೊರಗಿಂದಿರೇಶನು ತನ್ನವರ ನೆಂದೆಂದು ಸಲಹುವ ನಾಗಸದವ ಎಂದೆಂದು ಸಲಹುವ ನಾಗಸದವೋಲೆತ್ತ ನೋಡಿದರು.
ಇದರ ಶಬ್ದದ ಅರ್ಥ ಗಮನಿಸೋದು ಅಂದರೆ ಹೀಗಿದೆ. ತಂದೆ ತಾಯಿಗಳು ಅಂದರೆ ತಂದೆ ಹಾಗೂ ತಾಯಂದಿರು ತಮ್ಮ ಶಿಶುವಿಗೆ, ತಮ್ಮ ಮಗುವಿಗೆ ಬಂದ ಭಯಗಳ ಅಂದರೆ ಚಳಿ, ಮಳೆ, ಕ್ರಿಮಿಕೀಟಗಳು ಇದರಿಂದ ಆಗುವ ಭಯವನ್ನು ಅದನ್ನು ಪರಿಹರಿಸಿ ಅಂದರೆ ಹೋಗಲಾಡಿಸಿ ನಿಜ ಮಂದಿರದಿ ಅಂದರೆ ತಮ್ಮ ಮನೆಯಲ್ಲಿ ಬೇಡಿದುದನ್ನು ಅವರು ಬೇಡಿದ್ದನ್ನು ಇತ್ತು ಕೊಟ್ಟು ಆದರಿಸುವಂದದಲ್ಲಿ ಮಕ್ಕಳನ್ನು ಸಮಾಧಾನ ಮಾಡುವಂತೆ ಹಿಂದೆ ಮುಂದೆ, ಹಿಂಭಾಗದಲ್ಲಿ ಮುಂಭಾಗದಲ್ಲಿ, ಒಳ ಹೊರಗೆ, ಒಳಗೆ ಹೊರಗೆ ಇದ್ದು ಇಂದಿರೇಶನು ಲಕ್ಷ್ಮಿಯ ಗಂಡನಾದ ಪರಮಾತ್ಮ ಅವನೇನು ಮಾಡ್ತಾನೆ ಅಂದರೆ ತನ್ನವರ ಅಂದರೆ ತನ್ನ ಭಕ್ತರನ್ನು ಆಗಸದ ಓಲ್, ಅದು ಶಬ್ದ ಸ್ವಲ್ಪ ಕಠಿಣ ಇದೆ, ಸೊ ಹೀಗೆ ಬಿಡಿಸ್ಕೊಳ್ಬೇಕು ಕೊನೆಯ ಸಾಲಿನದ್ದು. ಇಂದಿರೇಶನು ತನ್ನವರ ನೆಂದೆಂದು ಸಲಹುವ ನಾಗಸದ ಓಲೆತ್ತ ಅಂತಿದೆ. ಸಲಹುವ ಆಗಸದ ಓಲ್, ಓಲ್ ಅಂದರೆ ಆಕಾಶದ ಹಾಗೆ ಎತ್ತ ನೋಡಿದರು ಎಲ್ಲ ಕಡೆ ಇದ್ದು ಸಲಹುವನು, ಸಂಸಾರವೆಂಬ ಭಯವನ್ನು ನಾಶ ಮಾಡಿ ಅವನ ಮನೆ ವೈಕುಂಠ ಮೋಕ್ಷವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ ಈ ಪದ್ಯದ ಅಭಿಪ್ರಾಯ. ಇಲ್ಲಿ ದಾಸರು ಏನನ್ನು ಹೇಳಿ ಹೊರಟಿದ್ದಾರೆ ಅಂತಂದರೆ, ಈಗ ತಂದೆ ತಾಯಂದರು ಮಗುವಿಗೆ ಅನೇಕ ಭಯ ಬರುತ್ತೆ, ಕ್ರಿಮಿಕೀಟಗಳು, ಚಳಿ, ಬಿಸಿಲು, ತಾವು ಕಷ್ಟಪಟ್ಟು ಅದನ್ನು ಪರಿಹಾರ ಮಾಡ್ತಾರೆ, ತಮ್ಮ ಮನೆಯಲ್ಲಿ ಕರೆದು ಪ್ರೀತಿ ಮಾಡ್ತಾರೆ. ಯಾವಾಗಲೂ ಒಂದು ಸ್ಥಳದಲ್ಲಿ ಮಾತ್ರ ಹಿಂಬಾಲಿಸ್ತಾ ಇರ್ತಾರೆ. ಆದರೆ ಪರಮಾತ್ಮ ಹಾಗಲ್ಲ, ನಮ್ಮ ಕಣ್ಣಿಗೆ ಕಾಣದೆ ಹೋದರೂ ತಂದೆ ತಾಯಿಯರ ಒಳಗೆ ನಿಂತು ಹಿಂದೆ ಮುಂದೆ ಎಡ ಬಲ ಒಳ ಹೊರಗೆ ಎಲ್ಲ ಕಡೆ ಹೇಗೆ ಆಕಾಶ ಸ್ಪೇಸ್ ಎಲ್ಲ ಕಡೆ ವ್ಯಾಪಿಸಿದೆಯೋ ಹಾಗೆ ಹಿಂದೆಯೂ ಇದ್ದಾನೆ, ಮುಂದೆಯೂ ಇದ್ದಾನೆ, ಎಡದಲ್ಲೂ ಇದ್ದಾನೆ, ಬಲದಲ್ಲೂ ಇದ್ದಾನೆ, ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಹೀಗೆ ಪರಮಾತ್ಮ ಎಲ್ಲ ಕಡೆ ಇದ್ದರೂ ಇದ್ದಾನೆ, ನಮ್ಮ ರಕ್ಷಣೆ ಮಾಡ್ತಾನೆ. ಇದು ಅವನ ವೈಶಿಷ್ಟ್ಯ ಅಂತ. ಇಲ್ಲಿ ಒಂದು ವೈಶಿಷ್ಟ್ಯ ಏನು ನಾವು ಗಮನಿಸಬೇಕಾದ ಅಂಶದ್ದು ಅಂತಂದರೆ, ಇಲ್ಲಿ ಏನಾಗುತ್ತೆ ಅಂದರೆ ತಂದೆ ತಾಯಿ ಯಾವಾಗಲೂ ಒಮ್ಮೆ ಪರಮಾತ್ಮನ ರಕ್ಷಣೆ ಮಾಡ್ ಅಪ್ಪ ಅಮ್ಮ ಯಾವಾಗಲೂ ಒಂದು ಕಾಲದಲ್ಲಿ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ. ರಾತ್ರಿ ಹೊತ್ತು ನಮಗೂ ನಿದ್ದೆ ಬರುತ್ತೆ, ಅಪ್ಪ ಅಮ್ಮಂದ್ರಿಗೂ ನಿದ್ದೆ ಬರುತ್ತೆ. ಪ್ರತಿಯೊಬ್ಬರದ್ದು ಒಂದು ಆರು ಕಾಲ ಅಂತ ನಿದ್ರೆ ಇದೆ. ನಿದ್ದೆಯಲ್ಲಿ ನಮ್ಮನ್ನು ರಕ್ಷಣೆ ಮಾಡುವ ಯಾರು ಅಂತ ವಿಚಾರ ಮಾಡಿದ್ರೆ ಯಾರಿದಕ್ಕೆ ಸಾಧ್ಯ? ನಾವು ಮಲಗಿರ್ತೇವೆ, ನಮ್ಮ ತಂದೆ ತಾಯಂದಿರು ಅವರು ಮಲಗೇ ಇರ್ತಾರೆ. ಹಾಗಾದರೆ ನಿದ್ದೆಯಲ್ಲಿ ನಮ್ಮನ್ನು ರಕ್ಷಣೆ ಮಾಡುವವರು ಯಾರು ಅಂದರೆ ದೇವರು ಒಪ್ಪಲೇಬೇಕು. ಆದ್ದರಿಂದ ತಂದೆ ತಾಯಂದಿರು ಒಮ್ಮೊಮ್ಮೆ ಆಪತ್ತು ಬಂದಾಗ ಅದನ್ನು ತಿಳಿದು ರಕ್ಷಣೆ ಮಾಡಬಹುದು. ಆದರೆ ಪ್ರತಿ ಬಾರಿಯೂ ದೊಡ್ಡ ಆಪತ್ತು ಬಂದಾಗ ರಕ್ಷಣೆ ಮಾಡುವುದು ಅದು ಪರಮಾತ್ಮ. ಆದ್ದರಿಂದ ಅವನಿಗೆ ಬಹಳ ಮಹತ್ವ ಇದೆ ಅಂತ. ಮತ್ತು ಆಕಾಶ ಅದು ಹೇಗೆ? ಎಲ್ಲ ಕಡೆ ಇದೆ ಅಷ್ಟೇ, ಅವಕಾಶ ಎಲ್ಲ ಕಡೆ ಜಾಗ ಇದೆ ಅಷ್ಟೇ. ಅದರಿಂದ ಯಾರಿಗೆ ಉಪಕಾರ ಇಲ್ಲ, ಪ್ರಯೋಜನ ಇಲ್ಲ. ಪರಮಾತ್ಮ ಎಲ್ಲ ಕಡೆ ತುಂಬಿದ್ದಾನೆ, ಪ್ರಯೋಜನ ಇಲ್ಲ ಅಂತಲ್ಲ, ನಿರಂತರ ಉಪಕಾರ ಮಾಡ್ತಾ ಎಲ್ಲ ಕಡೆ ವ್ಯಾಪಿಸಿರ್ತಾನೆ. ದಾಸರು ದೇವರ ವಿಷಯವನ್ನು ಹೇಳ್ತಾ ಹೇಳ್ತಾ ಅನೇಕ ಮಾನವೀಯ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಬೇಕು ಅನ್ನುವ ಸಂಗತಿಯನ್ನು ಅರ್ಥ ಮಾಡಿಸ್ತಾರೆ. ಏನಾಗಿರುತ್ತೆ, ನಾವು ಎಷ್ಟೋ ಜನ ಎಷ್ಟೋ ಬಾರಿ ಒಂದು ದೊಡ್ಡ ದೊಡ್ಡ ಸ್ಥಾನದಲ್ಲಿ ವ್ಯಾಪಿಸಿರ್ತೇವೆ, ಉಪಕಾರ ಮಾಡಬೇಕು ಅನ್ನೋ ಬುದ್ಧಿಯೇ ಇರೋದಿಲ್ಲ. ನಾನು ನಮ್ಮ ಪಾಡಿಗೆ ನಾವಿದ್ರೆ ಸಾಕಪ್ಪ, ಯಾಕೆ ಊರೂರು ಉಳಿದವರ ಕಥೆ ನಮಗೆ ಯಾಕೆ ಅಂತ ಹೇಳಿ ಸುಮ್ಮನಾಗ್ತೇವೆ. ಹಾಗೆ ಮಾಡಬಾರ್ದು. ನಾವು ಎಲ್ಲೇ ಹೋಗಲಿ ಪರಮಾತ್ಮನ ವಿಶೇಷ ಉಪಕಾರವನ್ನು ನೆನಿತಾ ಪರಮಾತ್ಮ ನಮ್ಮೆಲ್ಲರನ್ನೂ ರಕ್ಷಣೆ ಮಾಡುವಂತೆ ನಾವು ಇಡೀ ಜಗತ್ತಿನ ರಕ್ಷಣೆ ನಮ್ಮ ಕೈ ಕೈಲಿ ಎಷ್ಟಾಗುತ್ತೋ, ಎಷ್ಟು ಜನಕ್ಕೆ ಉಪಕಾರ ಮಾಡಬಹುದು ಅಷ್ಟು ಜನಕ್ಕಾದರೂ ಉಪಕಾರ ಮಾಡಬೇಕು ಅಂತಿದಾರ. ಒಟ್ಟಾರೆ ಇನ್ನೊಂದು ಮುಖ. ಪ್ರಶ್ನೋತ್ತರವನ್ನು ಗಮನಿಸೋಣ. ಇಲ್ಲಿ ಏನು ಅಂದರೆ ತಂದೆ ತಾಯಿಗಳು ಯಾರ ಭಯವನ್ನು ಪರಿಹಾರ ಮಾಡ್ತಾರೆ ಅಂದರೆ ತಮ್ಮ ಮಕ್ಕಳ ಭಯವನ್ನು ಪರಿಹಾರ ಮಾಡ್ತಾರೆ. ಸರಿ, ಹೇಗೆ ಮಕ್ಕಳನ್ನು ಹೇಗೆ ಸಮಾಧಾನ ಮಾಡ್ತಾರೆ ಅಂದರೆ ಮನೆಯಲ್ಲಿಟ್ಟರು ಅವರೇನೋ ಹಠ ಮಾಡಿ ಕೇಳ್ತಾ ಇರ್ತಾರೆ, ಅದನ್ನೆಲ್ಲ ಕೊಟ್ಟು ಸಮಾಧಾನ ಮಾಡ್ತಾರೆ. ಪರಮಾತ್ಮ ಎಲ್ಲ ಕಡೆ ಇದ್ದಾನೆ ಅನ್ನೋದಕ್ಕೆ ಯಾವ ದೃಷ್ಟಾಂತವನ್ನು ಕೊಟ್ಟಿದ್ದಾರೆ ಅಂದರೆ ಆಕಾಶದ ಒಂದು ದೃಷ್ಟಾಂತ ಕೊಟ್ಟಿದ್ದಾರೆ. ಇಲ್ಲಿ ತಂದೆ ತಾಯಿಗಳು ಅನ್ನೋ ನುಡಿಯ ಒಟ್ಟಾರೆ ಅಭಿಪ್ರಾಯ ಏನು ಅಂದರೆ, ಹೇಗೆ ಮಕ್ಕಳ ಮೇಲಿನ ಒಂದು ಕರುಣೆ ಇರೋದರಿಂದಾಗಿ ಅವರ ಭಯವನ್ನು ಪರಿಹಾರ ಮಾಡಿ ಅವರನ್ನು ತಮ್ಮ ಮನೆಯಲ್ಲಿರಿಸಿ ಅಪ್ಪ ಒಂದು ರಕ್ಷಣೆ ಮಾಡ್ತಾರೋ ಹಾಗೆ ಪರಮಾತ್ಮನೂ ಕೂಡ ಭಕ್ತರ ಮೇಲಿನ ಕಾರುಣ್ಯದಿಂದ ಅವರನ್ನು ಸಂಸಾರ ಭಯದಿಂದ ದೂರ ಮಾಡಿ ತನ್ನ ಮನೆಯಾದ ವೈಕುಂಠದಲ್ಲಿ ಇರಿಸಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇಲ್ಲಿ ಯಾವುದರ ಹೋಲಿಕೆ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ತಂದೆ ತಾಯಿಗಳ ಹೋಲಿಕೆಯನ್ನು ಪರಮಾತ್ಮನಿಗೆ ಕೊಟ್ಟಿದ್ದಾರೆ, ಮಕ್ಕಳ ಹೋಲಿಕೆಯನ್ನು ಭಕ್ತರಿಗೆ ಕೊಟ್ಟಿದ್ದಾರೆ ಅಂತಿಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ವಿಶೇಷ ಅಂಶ. ಇದನ್ನು ಉದ್ದೇಶಿಸಿಕೊಂಡೇ ದಾರಿಯಲ್ಲಿ ಹೋಗುವಾಗ ಒಂದು ಶ್ಲೋಕ ಹೇಳೋ ಪದ್ಧತಿ ಇದೆ. ಅಗ್ರತೋ ನರಸಿಂಹಶ್ಚ ಪೃಷ್ಠತೋ ಗೋಪಿನಂದನಃ ಉಭಯೋ ಪಾರ್ಶ್ವಯೋರಾಸ್ತಾಂ ಸಸರೋ ರಾಮಲಕ್ಷ್ಮಣವು. ಅಂದರೆ ಮುಂಭಾಗದಲ್ಲಿ ನರಸಿಂಹದೇವರು ಜೋ ಘೋರವಾದ ಉಗುರಿನಿಂದ ಕೂಡಿ ನಮ್ಮ ರಕ್ಷಣೆ ಮಾಡ್ತಾ ಇರ್ತಾರಂತೆ. ಪೃಷ್ಠತೋ ಗೋಪಿನಂದನ, ಹಿಂಬದಿಯಲ್ಲಿ ಕೃಷ್ಣ ಪರಮಾತ್ಮ ಅವನು ಚಕ್ರಧಾರಿಯಾಗಿ ಚಕ್ರಧರಿಸಿ ನಮ್ಮ ರಕ್ಷಣೆ ಮಾಡ್ತಾ ಇರ್ತಾನೆ. ಬಲಬದಿ ಹಾಗೂ ಎಡದಲ್ಲಿ ರಾಮಲಕ್ಷ್ಮಣರು ಬಿಲ್ಲು ಬಾಣ ಹಿಡಿದು ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾರೆ. ಹೀಗೆ ದೇವರು ಎಲ್ಲ ಕಡೆ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾರಂತೆ. ಇದನ್ನು ಅನೇಕ ಜನ ದಾಸರು ಒತ್ತಿ ಒತ್ತಿ ಹೇಳ್ತಾರೆ. ಒಂದು ಕಡೆ ವಿಜಯದಾಸರು ಹೇಳುವ ಮಾತಿದೆ, ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಹಲಗೆ, ಅಂದವಾಗಿ ಪಿಡಿದುಕೊಂಡು ದಿವಾರಾತ್ರಿಯಲ್ಲಿ ಹಿಂದು ಮುಂದು ಉಪದ್ರವವಾಗದಂತೆ ಇಂದಿರೇ ರಮಣ ಕಾಯುತ್ತಲೀರೆ ಎನಗಾವ ಬಂಧಕಗಳು ಇಲ್ಲ. ಪರಮಾತ್ಮ ಖಡ್ಗ ಹಿಡಿದಿರ್ತಾನೆ, ಹಲಗೆ ಹಿಡಿದಿರ್ತಾನೆ. ಹಿಂದು ಮುಂದೆ ಉಪದ್ರವ ಆಗುದಂತೆ, ಯಾವುದೇ ಉಪದ್ರವ ತೊಂದರೆ ಬಾರದಂತೆ ಕಾಯ್ತಾ ಇರ್ತಾನೆ. ಅದರಿಂದ ಹೀಗೆ ಪರಮಾತ್ಮ ನಮ್ಮನ್ನ ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಇದು ಈ ಪದ್ಯಕ್ಕೆ ಸಂಬಂಧಪಟ್ಟ ಭಾವ ಅಂತ ಹೇಳ್ತಾ ಇಂದಿನ ಚಿಂತನೆ ಪರಮಾತ್ಮನ ಪಾದಕರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣ ಮಸ್ತು. ಇಲ್ಲಿಗೆ ಪಾಠ ಮುಗಿತು. ಏನಾದರೂ ಅರ್ಥ ಆಗಿಲ್ಲ ಅನ್ನೋ ಅಂಶಗಳಿದ್ರೆ, ಪ್ರಶ್ನೆಗಳಿದ್ರೆ ಕೇಳಲಿಕ್ಕೆ ಅವಕಾಶ ಇದೆ.